ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯನ ಕಿರಣಗಳು ನಮ್ಮ ಮೈಯನ್ನು ಸ್ಪರ್ಶಿಸಿದಾಗ ಏನೋ ಒಂಥರ ಉಲ್ಲಾಸ, ಸಂತೋಷ. ಆ ದಿನ ಪೂರ್ತಿ ತುಂಬಾ ಚೆನ್ನಾಗಿರ್ತಾಯಿತ್ತು. ಬಟ್ ಈಗ ಎಲ್ಲ ಬದಲಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯನ ಕಿರಣಗಳಿಗಿಂತ ಮೊದಲು ನಾವು mobile ಸ್ಕ್ರೀನ್ನ ನೋಡ್ತಾ ಇದ್ದೀವಿ. ರಾತ್ರಿ ಮಲಗೋ ಮುನ್ನ ಕಣ್ಣು ನೋಯುವವರೆಗೂ ರೀಲ್ಸ್ ನೋಡ್ತಾ ಇದ್ದೀವಿ. ತುಂಬಾ ಸ್ಮಾರ್ಟ್ಫೋನ್ಗಳಿಂದ ನಮ್ಮ ಬದುಕನ್ನು ಸುಲಭ ಆಗಿರೋದು ನಿಜ. ಆದರೆ ಅವುಗಳು ನಮಗೆ ಗೊತ್ತಿಲ್ಲದೇ ನಮ್ಮ ಮಾನಸಿಕ ಒತ್ತಡವನ್ನು ಜಾಸ್ತಿ ಮಾಡ್ತಾ ಇದ್ದಾವೆ ಮತ್ತು ನಿದ್ರೆಹೀನತೆಗೆ ಕಾರಣ ಆಗ್ತಾ ಇದೆ, ಒಂಟಿತನಕ್ಕೆ ತಳ್ತಾ ಇದೆ. ನಾವೀಗ ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ, ಒಂದು ಕೈಯಲ್ಲಿ ಊಟ ಮಾಡ್ತಾ ಇರ್ತೀವಿ, ಇನ್ನೊಂದು ಕೈಯಲ್ಲಿ mobile ಫೋನ್ ನೋಡ್ತಾ ಇರ್ತೀವಿ. ಜಗತ್ತನ್ನು ಬೆರಳು ತುದಿಗೆ ತಂದು ನಿಲ್ಲಿಸಿರುವ ಈ mobile ಫೋನ್ನಿಂದ ನಮ್ಮ ಅನೇಕ ಕೆಲಸಗಳು ಸುಲಭವಾಗಿದೆ ನಿಜ. ಆದರೆ ಅದರ ಅತಿಯಾದ ಬಳಕೆಯಿಂದ ಈಗ ಅದರ ಕರಾಳ ಮುಖವನ್ನು ತೋರಿಸಲಾರಂಭಿಸಿದೆ. ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಮಾತ್ರವಲ್ಲದೆ ಊಟ ತಿಂಡಿಯ ಅಭ್ಯಾಸಗಳು ಮತ್ತು ಜೀರ್ಣಕ್ರಿಯೆ, ಹೀಗೆ ಒಟ್ಟಾರೆಯಾಗಿ ನಮ್ಮ ಮಾನಸಿಕ ಮತ್ತು ದೈಹಿಕದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರತೊಡಗಿದೆ. ಹಾಗಾಗಿ ನಾವೀಗ ಏನು ಮಾಡಬೇಕು ಅಂತ ಹೇಳಿದರೆ, ನಮಗೆ ನಾವೇ ಲಕ್ಷ್ಮಣ ರೇಖೆ ಹಾಕಿಕೊಳ್ಳಬೇಕಿದೆ. ಪೂರ್ತಿಯಾಗಿ ಅಲ್ಲದಿದ್ದರೂ ದಿನದ ಅಥವಾ ವಾರದ ನಿರ್ದಿಷ್ಟ ಅವಧಿಯಲ್ಲಾದರೂ ನಾವು mobile ಫೋನಿಂದ ದೂರ ಇರೋದನ್ನು ಅಭ್ಯಾಸ ಮಾಡಿಕೊಳ್ಳಬೇಕಾಗಿದೆ. ಊಟದ ಮೇಲೂ ಪರಿಣಾಮ ಬೀರ್ತಾ ಇದೆ. ಯಾವ ರೀತಿ ಅಂತ ಹೇಳಿದರೆ, ನಾವು mobile ನೋಡ್ತಾ ತಿನ್ನೋದ್ರಿಂದ ಎಷ್ಟು ತಿಂತಾ ಇದ್ದೀವಿ, ಹೇಗೆ ತಿಂತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಗಮನನೇ ಇರೋದಿಲ್ಲ. ಕಣ್ಣು, ಮನಸ್ಸು ಎಲ್ಲ ಕೂಡ ಸ್ಕ್ರೀನ್ ಮೇಲೇ ಇರುತ್ತೆ. ಆದ್ದರಿಂದ ಇಂಥ ಅಭ್ಯಾಸದಿಂದ ಪರಿಣಾಮಗಳನ್ನು ನಾವು ನೋಡಲಾರಂಭಿಸಿದ್ದೀವಿ. ಮತ್ತು ಫೋನ್ ನೋಡ್ತಾ ತಿಂಡಿ ಮತ್ತು ಊಟ ಸೇವನೆ ಮಾಡ್ತಾ ಇದ್ದೀವಿ. ಹೊಟ್ಟೆ ತುಂಬಿದೆ ಇಲ್ವೋ ಅಂತ ಸಂಕೇತಗಳು ನಮ್ಮ ಮೆದುಳಿಗೆ ತಲುಪ್ತಾ ಇಲ್ಲ. ಹೀಗಾಗಿ ನಮಗೆ ಅರಿವಿಲ್ಲದೆ ನಾವು ಹೆಚ್ಚು ಆಹಾರ ಸೇವಿಸ್ತಾ ಇದ್ದೀವಿ ಮತ್ತು ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ, ಪೋಷಕಾಂಶಗಳನ್ನು ದೇಹ ಹೀರಿಕೊಳ್ತಾ ಇಲ್ಲ.
ಒಟ್ಟಾರೆಯಾಗಿ ಆಹಾರ ಸೇವನೆಯ ಪ್ರಕ್ರಿಯೆಯೇ ಫುಲ್ಲು ಹದಗೆಟ್ಟಿದೆ. ಮಲಗುವ ಮುನ್ನ ದೀರ್ಘಾವಧಿಯವರೆಗೆ ಸ್ಕ್ರೀನ್ ನೋಡೋದ್ರಿಂದ ದೇಹದಲ್ಲಿನ ಕಾರ್ಟಿಸೋಲ್ ಮಟ್ಟ ಹೆಚ್ಚಾಗುತ್ತಿದೆ. ಈ ಕಾರ್ಟಿಸೋಲ್ ಅಂತ ಹೇಳಿದರೆ ಇದು ಒತ್ತಡವನ್ನು ಸೃಷ್ಟಿಸುವ ಹಾರ್ಮೋನು. ಇದು ಹೆಚ್ಚಾದಾಗ ನಿದ್ದೆ ಗುಣಮಟ್ಟ ಕೆಡುತ್ತದೆ. ಹಸಿವನ್ನು ನಿಯಂತ್ರಿಸುವ ಗ್ರೆಲಿನ್ ಮತ್ತು ಲೆಪ್ಟಿನ್ ಹಾರ್ಮೋನ್ಗಳಿಗೂ ಕೂಡ ಅಡ್ಡಿಯಾಗುತ್ತಿದೆ. ಜೀರ್ಣಕ್ರಿಯೆಗೆ ಅಗತ್ಯವಿರುವ ಕಿಣ್ವಗಳ ಉತ್ಪಾದನೆ ಕುಂಠಿತವಾಗುತ್ತಿದೆ. ಇದರಿಂದ ಹಲವಾರು ತೊಂದರೆಗಳು ಆರಂಭವಾಗಿದೆ. ಮತ್ತು ಅತಿಯಾದ ಬಳಕೆಯಿಂದ ಏನೇನೆಲ್ಲ ಎಫೆಕ್ಟ್ ಇದೆ ಅಂದರೆ, ಫೋಮೋ ಅಂತ ಹೇಳಿದರೆ ಆಗಾಗ ಫೋನ್ ನೋಡದಿದ್ದರೆ ಏನೋ ಕಳೆದುಕೊಂಡಿದ್ದೇವೆ ಅನ್ನೋ ಭಯ ಆಗುತ್ತೆ. ಇದರಿಂದ ತೀವ್ರ ಮಾನಸಿಕ ಒತ್ತಡ, ಆತಂಕ ಸೃಷ್ಟಿಯಾಗುತ್ತಿದೆ. ಪ್ಯಾಂಟಮ್ ವೈಬ್ರೇಷನ್ ಅಂತ ಹೇಳಿದರೆ ಫೋನ್ ರಿಂಗ್ ಆಗ್ದೇ ಇದ್ರೂ ಕೂಡ ನಮಗೆ ರಿಂಗ್ ಆಗ್ತಾ ಇದೇನೋ ಅಂತ ಅನಿಸೋದಕ್ಕೆ ಶುರುವಾಗುತ್ತೆ. ಬೇರೆ ವಿಷಯಗಳ ಮೇಲೆ ಏಕಾಗ್ರತೆ ಕೊರತೆ ಮತ್ತು ನರವ್ಯೂಹದ ಮೇಲೆ ಒತ್ತಡ ಆಗುತ್ತೆ. ನೋಮೋಫೋಬಿಯಾ, ಫೋನ್ ಇಲ್ಲದೆ ಇರಲಾರದ ಸ್ಥಿತಿ ಮತ್ತು ನಿದ್ರಾಹೀನತೆ ಮತ್ತು ಕಣ್ಣಿನ ಸಮಸ್ಯೆಗಳು ಪ್ರಾರಂಭವಾಗುತ್ತದೆ. ಸೋಷಿಯಲ್ ಕಂಪ್ಯಾರಿಸನ್ ಮತ್ತು ಇತರರ ಜೀವನವನ್ನು ನೋಡಿ ಕೀಳಿರಿಮೆ ಬೆಳೆಸಿಕೊಳ್ಳುವುದು, ಅತೃಪ್ತಿ ಪಡುವುದು, ಆತ್ಮವಿಶ್ವಾಸದ ಕುಸಿತ ಮತ್ತು ಖಿನ್ನತೆ. ಡೋಪಮೈನ್ ಲೂಪ್ ಅಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ ಅಥವಾ ನೋಟಿಫಿಕೇಷನ್ ನೋಡ್ತೀವಲ್ಲ, ಆವಾಗ ನಮ್ಮ ಇಷ್ಟವಾಗಿರೋ ಚಿತ್ರಗಳನ್ನು, ವಿಡಿಯೋಗಳನ್ನು ವೀಕ್ಷಿಸಿದಾಗ ನಮ್ಮ ಮೆದುಳಿನ ಡೋಪಮೈನ್ ಎಂಬ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಇದು ನಮಗೆ ತಾತ್ಕಾಲಿಕ ಸಂತೋಷ ನೀಡಿ ಪದೇ ಪದೇ ಸ್ಮಾರ್ಟ್ಫೋನ್ ನೋಡುವಂತೆ ಪ್ರಚೋದಿಸುತ್ತದೆ. ಬ್ಲೂ ಲೈಟ್ ಎಫೆಕ್ಟ್, ಮೆಲಟೋನಿನ್ ಎಂಬುದು ನಿದ್ರೆಗೆ ಸಹಕಾರಿಯಾದ ಹಾರ್ಮೋನು. mobile ಫೋನ್ ಸ್ಕ್ರೀನ್ನಿಂದ ಬರುವ ನೀಲಿ ಬೆಳಕು ಅದರ ಉತ್ಪಾದನೆಯನ್ನು ತಡೆಯುತ್ತದೆ. ನೆಕ್ಸ್ಟ್ ಮೂರನೇದು digital ವಿತ್ಡ್ರಾಯಲ್. ಅಂದರೆ ಅತಿಯಾಗಿ ಫೋನ್ ಬಳಸೋದ್ರಿಂದ ಫೋನ್ ಕಿತ್ಕೊಂಡ್ರೆ ನಾವು ಯಾವ ರೀತಿ ಡ್ರಗ್ ಅಡಿಕ್ಟ್ ಆಗಿರೋರಿಗೆ ಡ್ರಗ್ ಸಿಗ್ತಾ ಇದ್ದಾಗ ಯಾವ ರೀತಿ ಆಡ್ತಾರೋ ಆ ರೀತಿ ಆಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಈ ಹಿನ್ನೆಲೆಯಲ್ಲಿ ಈಗ ವಿಶ್ವದಾದ್ಯಂತ digital detox, digital fasting, tech curfew, screen free time ಹೀಗೆ ಮುಂತಾದ ವಿಧಾನಗಳನ್ನು ಶುರು ಮಾಡಿದ್ದಾರೆ. ಒಂದು ಅಧ್ಯಯನದ ಪ್ರಕಾರ digital ಡಿಟಾಕ್ಸ್ ಶುರು ಮಾಡಿರೋರು ಅವರಲ್ಲಿ ನರಮಂಡಲ ಮತ್ತು ಜೀರ್ಣಾಂಗ ವ್ಯೂಹ ಪುನಶ್ಚೇತನ ಆಗಿದೆ ಮತ್ತು ಜೀರ್ಣಕ್ರಿಯೆ ಸುಧಾರಣೆಯಾಗಿದೆ, ಹೊಟ್ಟೆ ಉಬ್ಬರ ಇಳಿದಿದೆ, ನಿದ್ದೆಯ ಗುಣಮಟ್ಟ ವೃದ್ಧಿಸಿದೆ ಮತ್ತು ದೇಹದಲ್ಲಿನ ಎನರ್ಜಿ ಮಟ್ಟವೂ ಕೂಡ ಹೆಚ್ಚಾಗಿದೆ. ಏನಿದು digital ಡಿಟಾಕ್ಸ್ ಅಂತ ನೋಡೋದಾದರೆ, ಸ್ಮಾರ್ಟ್ಫೋನ್ಗಳು, ಕಂಪ್ಯೂಟರ್ಗಳು, ಟ್ಯಾಬ್ಗಳು ಹೀಗೆ ಸಾಮಾಜಿಕ ಮಾಧ್ಯಮಗಳ ಬಳಕೆಯನ್ನು ಉದ್ದೇಶಪೂರ್ವಕವಾಗಿ ಬಳಕೆ ಮಾಡೋದನ್ನು ಕಡಿಮೆ ಮಾಡೋ ಪ್ರಕ್ರಿಯೆನೇ ಈ digital ಡಿಟಾಕ್ಸ್.
ನಿರಂತರವಾಗಿ mobile ಫೋನ್ ಪರದೆ ನೋಡೋದ್ರಿಂದ ನಮ್ಮ ಮಾನಸಿಕ ಆಯಾಸ, ನಿದ್ರಾಹೀನತೆ, ಕಣ್ಣಿನ ಸಮಸ್ಯೆ ಮತ್ತು ಏಕಾಗ್ರತೆ ಕೊರತೆ ಉಂಟಾಗುತ್ತೆ. digital ಡಿಟಾಕ್ಸ್ನಿಂದ ಮೆದುಳಿಗೆ ವಿಶ್ರಾಂತಿ ಸಿಗುತ್ತೆ, ಸೃಜನಶೀಲತೆ ಹೆಚ್ಚಿಸಲು ಸಹಾಯ ಆಗುತ್ತೆ ಮತ್ತು ಸಾಮಾಜಿಕ ಸಂಬಂಧಗಳನ್ನು ವೃದ್ಧಿಸಲು ಇದು ಸಹಕಾರಿಯಾಗುತ್ತೆ. ಮತ್ತು ಈ ಡಿಟಾಕ್ಸಿನ ವಿಧಾನಗಳೇನು ಮತ್ತು ಇದನ್ನು ಫಾಲೋ ಮಾಡೋದು ಹೇಗೆ ಅಂತ ನೋಡೋದಾದರೆ, ಮೊದಲಿಗೆ ನೋಟಿಫಿಕೇಷನ್ ಆಫ್. mobile ಫೋನ್ ಪರದೆ ಮೇಲೆ ನೋಟಿಫಿಕೇಷನ್ಗಳ ಕ್ಷಣ ಕ್ಷಣಕ್ಕೂ ಟಿಂಗ್ ಟಿಂಗ್ ಅಂತ ಬರ್ತಾನೆ ಇರುತ್ತೆ ಅಲ್ವಾ? ಸೊ ಆವಾಗ ನಮಗೆ ಆಟೋಮೆಟಿಕಲಿ ನಮಗೆ mobile ನೋಡಬೇಕು ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ಫಸ್ಟು ನೋಟಿಫಿಕೇಷನ್ನ ಆಫ್ ಮಾಡಬೇಕು. ಒಂದು ಸ್ವಲ್ಪ ಹೊತ್ತಾದ್ರೂ, ಅಟ್ಲೀಸ್ಟ್ ಒಂದು ಗಂಟೆನಾದರೂ ಕೂಡ ನೋಟಿಫಿಕೇಷನ್ನ ಆಫ್ ಮಾಡಬೇಕು. ನೆಕ್ಸ್ಟು ಟೇಕ್ ಫ್ರೀ ಟೈಮ್ ಅಂತ ಹೇಳಿದರೆ, ದಿನದ ಇಂತಿಷ್ಟು ಸಮಯ mobile ಫೋನ್ ಅಥವಾ ಬೇರೆ ಗ್ಯಾಜೆಟ್ಗಳನ್ನ ನೋಡೋದಿಲ್ಲ ಅಂತ ನಾವೇ ಅನ್ಕೋಬೇಕು. ನೆಕ್ಸ್ಟು ಟೆಕ್ ಫ್ರೀ ಝೋನ್ ಅಂತ ಹೇಳಿದರೆ, ಮನೆಯ ಬೆಡ್ರೂಮ್, ಬಾತ್ರೂಮ್, ಕಿಚನ್ನು ಮತ್ತು ಡೈನಿಂಗ್ ಟೇಬಲ್ಲು ಮುಂತಾದ ಕೆಲವು ಸ್ಥಳಗಳಲ್ಲಿ ಟೆಕ್ ಫ್ರೀ ಝೋನ್ ಎಂದು ಗುರುತಿಸಬೇಕು. ಅಂದರೆ ಅಲ್ಲಿಗೆ ಕುಟುಂಬ ಸದಸ್ಯರು ಫೋನ್ ಅಥವಾ ಲ್ಯಾಪ್ಟಾಪ್ ಮುಂತಾದ ಗ್ಯಾಜೆಟ್ಗಳನ್ನು ತಗೊಂಡ್ಕೊಂಡು ಹೋಗಬಾರ್ದು ಅಂತ ತೀರ್ಮಾನಿಸಬೇಕು. ಮತ್ತು ನೆಕ್ಸ್ಟು ದೈಹಿಕ ಚಟುವಟಿಕೆ. ಬೆಳಿಗ್ಗೆ ಎದ್ದ ತಕ್ಷಣ ಕನಿಷ್ಠ ಒಂದೆರಡು ಗಂಟೆಯಾದರೂ mobile ಫೋನ್ನ ನೋಡೋದನ್ನು ಸ್ವಯಂ ಪ್ರೇರಿತವಾಗಿ ನಿಲ್ಲಿಸ್ಬೋದು. ಆ ಸಮಯವನ್ನು ಯೋಗ, ಧ್ಯಾನ, ವ್ಯಾಯಾಮ, ವಾಕಿಂಗ್ ಹೀಗೆ ಮುಂತಾದ ದೈಹಿಕ ಚಟುವಟಿಕೆಗಳಲ್ಲಿ ಉಪಯೋಗಿಸ್ಕೊಳ್ಬೋದು. ನೆಕ್ಸ್ಟ್ ಫಿಫ್ತ್ ಒಂದು ಡೈರಿ ಬರಿಬೋದು. ಮಲಗೋ ಮುನ್ನ mobile ಫೋನ್ನಲ್ಲಿ ರೀಲ್ಸ್ ಸ್ಕ್ರೋಲ್ ಮಾಡೋ ಬದಲು ಆಯಾ ದಿನ ಮಾಡಿದ ಕೆಲಸಗಳ ಬಗ್ಗೆ ಅಥವಾ ನಮಗಿಷ್ಟ ಇರೋ ಯಾವುದಾದ್ರೂ ವಿಷಯಗಳ ಬಗ್ಗೆ ಡೈರಿ ಬರೆಯೋ ರೂಢಿ ಮಾಡ್ಕೊಳ್ಬೋದು. ನೆಕ್ಸ್ಟು ಹೊರಾಂಗಣ ಚಟುವಟಿಕೆ, ಸೈಕ್ಲಿಂಗು, ತೋಟಗಾರಿಕೆ, ಪಕ್ಷಿ ವೀಕ್ಷಣೆ, ಪಿಕ್ನಿಕ್ಕು, ಚಿತ್ರಕಲೆ, ಮಾಡೆಲ್ ತಯಾರಿಸೋದು, ಕರಕುಶಲ ಕೆಲಸ ಹೀಗೆ ಮುಂತಾದ ಚಟುವಟಿಕೆಗಳು ಗ್ಯಾಜೆಟ್ಗಳನ್ನ ಬಳಸಲೇ ಮಾಡುವಂತಹ ಕೆಲಸಗಳನ್ನು ಮಾಡ್ಬೋದು. ಇವು ಕೂಡ ನಮ್ಮ ಮಾನಸಿಕ ಆಯಾಸವನ್ನು ಕಡಿಮೆ ಮಾಡುತ್ತೆ ಮತ್ತು ಏಕಾಗ್ರತೆ, ಕಲ್ಪನಾ ಶಕ್ತಿಯನ್ನು ಹೆಚ್ಚಿಸುತ್ತೆ. ಟೆಕ್ ಕರ್ಫ್ಯೂ. ಟೆಕ್ ಕರ್ಫ್ಯೂ ಅಂದರೆ ಮನೆಯಲ್ಲಿ ರಾತ್ರಿ 8 ಗಂಟೆ ನಂತರ ಅಥವಾ ಊಟ ಸಮಯದಲ್ಲಿ ನಾವು ಯಾವುದೇ ರೀತಿಯ ಫೋನ್ ನೋಡೋದಿಲ್ಲ ಅಂತ ನಮಗೆ ನಾವೇ ನಿಯಮನ ಮಾಡ್ಕೋಬೇಕು. ಇದರಿಂದ ನಾವು ಕುಟುಂಬ ಸದಸ್ಯರ ನಡುವೆ ಸಂವಹನ ಹೆಚ್ಚಿಸಲು ಇದು ಸಹಕಾರಿಯಾಗುತ್ತೆ. digital fasting ಅಂತ ಹೇಳಿದರೆ ವಾರಕ್ಕೊಮ್ಮೆ ಭಾನುವಾರ ಅವತ್ತು ಸಂಪೂರ್ಣವಾಗಿ ಇಂಟರ್ನೆಟ್ ಮತ್ತು ಸ್ಮಾರ್ಟ್ಫೋನಿಂದ ನಾವು ದೂರ ಇರಬೇಕು. ಈ ಸಮಯದಲ್ಲಿ ನಾವು ಪುಸ್ತಕ ಓದೋದು ಮತ್ತು ತೋಟಗಾರಿಕೆ ಬಗ್ಗೆ ತಿಳ್ಕೊಳ್ಳೋದು ಅಥವಾ ಪ್ರಕೃತಿಯೊಂದಿಗೆ ಸಮಯ ಕಳೆಯೋದನ್ನು ಮಾಡ್ಬೋದು.
ಗ್ರೇ ಸ್ಕೇಲ್ ಮೋಡ್. ಸ್ಮಾರ್ಟ್ಫೋನಿನ ಆಕರ್ಷಕ ಬಣ್ಣಗಳು ನಮ್ಮನ್ನು ಪದೇ ಪದೇ ಸ್ಕ್ರೀನ್ ನೋಡುವಂತೆ ಮಾಡುತ್ತೆ. mobile ಫೋನನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ಮೋಡ್ಗೆ ಹಾಕೋದ್ರಿಂದ ಸ್ಮಾರ್ಟ್ಫೋನಿನ ಬಳಕೆ, ಬಳಸುವ ಆಸಕ್ತಿ ಕೂಡ ನಮಗೆ ತಂತಾನಾಗೆ ಕಡಿಮೆಯಾಗುತ್ತೆ. ಇದನ್ನು ಕೂಡ ಟ್ರೈ ಮಾಡ್ಬೋದು. ಸ್ಕ್ರೀನ್ ಟೈಮ್ ಟ್ರ್ಯಾಕಿಂಗ್ ಅಂತ ಹೇಳಿದರೆ, ನಿಮ್ಮ ಫೋನಲ್ಲಿರುವ digital ವೆಲ್ ಬೀಯಿಂಗ್ ಎಂಬ ಫೀಚರ್ ಬಳಸಿ ನೀವು ಅದನ್ನು ದಿನಕ್ಕೆ ಎಷ್ಟು ಗಂಟೆ ಫೋನ್ ನೋಡ್ತಾ ಇದ್ದೀರಾ ಎಂಬುದನ್ನು ತಿಳ್ಕೊಂಡ್ರೆ, ದಿನಕ್ಕೆ ಒಟ್ಟಾರೆ 2ರಿಂದ 3ಕ್ಕಿಂತ ಹೆಚ್ಚು ಸಮಯವನ್ನು ಫೋನಲ್ಲಿ ಕಳೀತಾ ಇದ್ದರೆ ನೀವು ಎಚ್ಚೆತ್ಕೊಳ್ಬೋದು. ಮತ್ತು ಗಡಿಯಾರ ಬಳಸ್ಬೋದು. ಫಾರ್ ಎಕ್ಸಾಂಪಲ್ ಏನಂತ ಹೇಳಿದರೆ, ಬೆಳಿಗ್ಗೆ ಅಲಾರಾಮ್ ನಾವು ಫೋನಲ್ಲೇ ಬಳಸ್ತೀವಿ. ಆದ್ದರಿಂದ ಗಡಿಯಾರನ ಬಳಸೋದ್ರಿಂದ ಫೋನ್ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಕೈಗೆ ತಗೊಳ್ಳೋದು ತಪ್ಪುತ್ತೆ. Next, app delete. ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವ ಆ್ಯಪ್ಗಳನ್ನು ನಿರ್ದಾಕ್ಷಿಣ್ಯವಾಗಿ ಅನ್ಇನ್ಸ್ಟಾಲ್ ಮಾಡಿ. ಫಾರ್ ಎಕ್ಸಾಂಪಲ್, ನನಗೂ ಕೂಡ ಎಷ್ಟು ಗೇಮ್ ಕ್ಯಾಂಡಿ ಕ್ರಶ್ ಆಡಬೇಕಂತ ತುಂಬಾ ಅನ್ನಿಸ್ತಾ ಇತ್ತು. ಎಷ್ಟು ಕಂಟ್ರೋಲ್ ಮಾಡಿದ್ರೂ ಅದನ್ನು ಆಡಬೇಕು ಅಂತಲೇ ಅನ್ನಿಸ್ತಾ ಇತ್ತು. ಆವಾಗ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಆ ಆ್ಯಪ್ನೇ ಡಿಲೀಟ್ ಮಾಡಾಕಿದ್ದೆ. ಈಗ ನನಗೆ ಆಡಬೇಕು ಅಂತಲೇ ಅನಿಸೋದಿಲ್ಲ. ಸೊ ಹಾಗೆ ಸಮಯ ನಿಗದಿಪಡಿಸಿ. ಇಮೇಲ್, ವಾಟ್ಸಪ್ ಮೆಸೇಜಸ್ ನೋಡಲು ದಿನದಲ್ಲಿ ನಿರ್ದಿಷ್ಟ ಸಮಯವನ್ನು ಮೀಸಲಿಡ್ಬೋದು. ಉದಾಹರಣೆಗೆ ಗಂಟೆಗೆ ಅಥವಾ 2 ಗಂಟೆಗೊಮ್ಮೆ ಈ ರೀತಿ.
ನಾವು ಕೂಡ digital fasting ಮಾಡೋದನ್ನು ಪ್ರಯತ್ನ ಪಡೋಣ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you.